ನಿಮ್ಗೆ ನಮ್ ಕಮ್ಯುನಿಟಿಯಲ್ಲಿ, ನಮ್ ಸೊಸೈಟಿಯಲ್ಲಿ ಇದು ಆಗ್ಬಾರ್ದು ಅಂತ ನಾವು ಏನ್ ಮಾಡ್ಬೇಕು ಈಗ? ಅದ್ರ ಸಲುವಾಗಿ ನಾವ್ ಏನ್ ಮಾಡ್ಬೇಕಾಗಿದೆ ಅಂದ್ರೆ, ಫಸ್ಟ್ ಇದು ಕಾರ್ಯಕ್ರಮ ಸಲುವಾಗಿ ಏನ್ ಲಾಂಚ್ ಆಗಿದೆ, ಇದ್ರದ್ದು ಗೋಲಿನ ನುಂಗ್ಬೇಕು. ಯಾಕಂದ್ರೆ ಆಲ್ರೆಡಿ ನಮ್ ಬಾಡಿನಾಗ ಇದು ಪ್ಯಾರಾಸೈಟ್ ಇರ್ಬೋದು. ಇದು ನಮ್ ಬಾಡಿನಾಗ ಪ್ಯಾರಾಸೈಟ್ ಇದ್ದಾಗ ನಮಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿರಂಗಿಲ್ಲ. ಅವಾಗ ಇದು ಸೊಳ್ಳೆ ಕಚ್ಚಿದ್ಮೇಲೆ ಬೇರೆಯವ್ರಿಗೆ ನಾವು ಸ್ಪ್ರೆಡ್ ಮಾಡಬಹುದು. ಇದಕ್ಕೆ ನಾವು ಚೈನ್ ಬ್ರೇಕ್ ಮಾಡ್ಬೇಕಾಗಿದೆ ಅಂದ್ರೆ, ಇದು ಫಸ್ಟ್ ಅಂಡ್ ಫಾರ್ಮೋಸ್ಟ್ ನಾವು ಇದು ಟ್ಯಾಬ್ಲೆಟ್ ನುಂಗ್ಬೇಕು. ಯಾಕಂದ್ರೆ ನಮ್ಮ ಬಾಡಿನಾಗ ಇದ್ದಿದ್ ಪ್ಯಾರಾಸೈಟ್ ಕಿಲ್ ಆಗ್ಬೇಕು ಫಸ್ಟ್. ಎರಡನೇ, ಇದು ಸ್ಪ್ರೆಡ್ ಮಾಡೋದ್ ಸೋರ್ಸ್ ಏನು? ಮಾಸ್ಕಿಟೋ, ಸೊಳ್ಳೆಗಳು. ಅದಕ್ಕೆ ನಾವು ಏನ್ ಮಾಡ್ಬೇಕು? ನಮ್ ಸುತ್ತಮುತ್ತ ಇರ್ಲಿ, ನಮ್ ಆಜು ಬಾಜು ಸೊಸೈಟಿ ರೋಡ್ ಇರ್ಬೋದು, ನಮ್ ಸಿವೇಜ್ ಪ್ಯಾಸೇಜ್ ಇರ್ಬೋದು, ನಾವು ಯಾವಾಗ್ಲೂ ಏನ್ ಮಾಡ್ಬೇಕಾಗಿದೆ ಅಂದ್ರೆ ಯಾವಾಗ್ಲೂ ಕ್ಲೀನ್ ಮಾಡ್ಬೇಕು. ಅದು ಬಿಟ್ರಂದ್ರೆ ನಮ್ ಮನೆಯಲ್ಲಿ ಟ್ಯಾಂಕ್ ಇರ್ತದ್ರಿ, ಚರಂಡಿ ಇರ್ತವ್ರಿ, ಅದ್ರೊಳಗೆ ನಾವು ನೀರೇನ್ ಜಮಾ ಆಗ್ತದ, ಅದ್ರೊಳಗೂ ಸೊಳ್ಳೆ ಸ್ಪ್ರೆಡ್ ಮಾಡ್ತಾರೆ. ನಾವು ಒಂದ್ ವೇಳೆ ಮಾಸ್ಕಿಟೋ ಬ್ರೀಡ್ ಆಗದೆ ಸ್ಟಾಪ್ ಮಾಡ್ಬಿಟ್ಟಿವಿ ಅಂದ್ರೆ, ಇದು ನಮ್ ಬಾಡಿ ಅವ್ರ ಬೇರೆ ಅವ್ರದ್ದು ಬಾಡಿನಾಗ ಹೋಗೋದು, ಸಪ್ಲೈ ಚೈನ್ ಏನಾಗಿದೆ ಅದನ್ನೇ ಕಟ್ ಆಗ್ಬಿಡ್ತದ್ರಿ. ಅದಕ್ಕೆ ನಾವು ಸ್ವಚ್ಛತೆ ಬಗ್ಗೆ ನೋಡ್ಬೇಕು, ಕರ್ಟನ್ಸ್ ಯೂಸ್ ಮಾಡ್ಬೇಕು ಮನೆಯಲ್ಲಿ. ಸಂಜೆ ಟೈಮಲ್ಲಿ, ಬೆಳಗ್ಗೆ ಟೈಮಲ್ಲಿ ಕಂಪಲ್ಸರಿ ಕರ್ಟನ್ ಹಾಕೋಬೇಕು. ಆಂಟಿ ಮಾಸ್ಕಿಟೋ ಸೊಲ್ಯೂಷನ್ಸ್ ಏನ್ ಬರ್ತಿದೆ ನಮ್ಮ ಮನೆಗೆ, ಫಾರ್ ಎಕ್ಸಾಂಪಲ್ ಆಲ್ ಔಟ್ ಇರ್ಬೋದು, ಗುಡ್ ನೈಟ್ ಇರ್ಬೋದು, ಅದು ಎಲ್ಲ ಯೂಸ್ ಮಾಡ್ಬೇಕು. ಆಂಟಿ ಮಾಸ್ಕಿಟೋ ರಿಪೆಲೆಂಟ್ ಕ್ರೀಮ್ ಬರ್ತಾವ್ರಿ ನಮ್ಮ ಮೆಡಿಕಲ್ ಅಲ್ಲಿ, ಅದು ಯೂಸ್ ಮಾಡಬಹುದು. ಪ್ಲಸ್ ಇದು ಟ್ಯಾಬ್ಲೆಟ್, ವರ್ಷಕ್ಕೆ ಒಂದ್ಸತಿ ಇದೇನ್ ಟ್ಯಾಬ್ಲೆಟ್ ಏನ್ ನಾವು ಕೊಡ್ತೀವಿ, ಅದನ್ನು ನಾವು ನುಂಗ್ಬೇಕು.
ರೋಗ ನಾನು ತಾಲೂಕಿನ ಆಶ್ರಿತ ರೋಗಗಳ ಮೇಲ್ವಿಚಾರಕ ಸಂಜಯ್ ಶಿಂದೆ. ಈ ಆನೆಕಾಲು ರೋಗಕ್ಕೆ ಕೊಡುವಂತ ತ್ರಿವಳಿ ಮಾತ್ರೆಗಳು ಇವು ಬೇರೆ ಈಗ ಬಂದಂತ ಮಾತ್ರೆಗಳಲ್ಲ, ಸುಮಾರು 50 ವರ್ಷಗಳಿಂದ ಉಪಯೋಗಿಸುವಂತ ಮಾತ್ರೆಗಳು. ಈ ಮಾತ್ರೆಗಳು ಅತ್ಯಂತ ಪರಿಣಾಮಕಾರಿಯಾಗಿರುವಂತ ಮಾತ್ರೆಗಳು. ಈ ಮಾತ್ರೆಗಳನ್ನ ಒಂದು ಸಾರ್ತಿ ನಾವು ವರ್ಷದಲ್ಲಿ ಸೇವಿಸೋದಾದ್ರೆ ಈ ರೋಗವನ್ನ ನಾವು ಕಂಪ್ಲೀಟ್ ಆಗಿ ನಿರ್ಮೂಲನೆ ಮಾಡ್ಬೋದು. ಅಷ್ಟೇ ಅಲ್ಲ, ಈ ಮಾತ್ರೆಗಳನ್ನ ಸೇವಿಸೋದ್ರಿಂದ ಆನೆಕಾಲು ರೋಗದ ಜೊತೆ ನಮ್ಮಲ್ಲಿರುವಂತಹ ಜಂತುಗಳು ಅಥವಾ ಇನ್ನಿತರ ರೋಗಗಳು ಕೂಡ ನಮ್ಮಿಂದ ನಾಶವಾಗ್ತವೆ ಮತ್ತು ನಮ್ಮ ದೇಹದಲ್ಲಿ ಒಂದು ಉತ್ತಮವಾದ ರೋಗ ನಿರೋಧಕ ಶಕ್ತಿಯನ್ನು ಕೂಡ ಉಂಟು ಮಾಡ್ತದೆ. ಈ ಮಾತ್ರೆಗಳಿಂದ ಯಾವುದೇ ಅಡ್ಡ ಪರಿಣಾಮಗಳು ಇರುವುದಿಲ್ಲ. ಅದರ ಸಲುವಾಗಿ ಪ್ರತಿಯೊಬ್ಬರು ಕೂಡ ಈ ಮಾತ್ರೆಯನ್ನ ವರ್ಷಕ್ಕೊಂದ್ಸಲ ಸೇವನೆ ಮಾಡಬೇಕು ಮತ್ತು ಇನ್ನೊಬ್ರು ಕೂಡ ತಗೊಳಕ್ಕೆ ಪ್ರೇರಣೆ ಮಾಡಬೇಕು. ಮತ್ತು ಈ ರೋಗದಿಂದ ಯಾವುದೇ ಅಡ್ಡ ಪರಿಣಾಮಗಳನ್ನ ಇಲ್ಲ ಅಂತ ತಿಳ್ಕೊಳ್ಬೇಕು. ಯಾವುದೇ ಅಡ್ಡ ಪರಿಣಾಮಗಳು ಉಂಟಾಗೋದಿಲ್ಲ. ಕೆಲವೊಂದು ಸಾರ್ತಿಯ ಜಂತು ನಿಮ್ಮಲ್ಲಿ ಇದ್ರೆ ಮಾತ್ರ ಸ್ವಲ್ಪ ಒಂದು ಹಾಫ್ ಆನ್ ಅವರ್ ವರೆಗೂ, ಅದು ನಾಶ ಆಗುವವರೆಗೂ ನಿಮ್ಗೆ ಸ್ವಲ್ಪ ಸುಸ್ತು ಬಂದಂಗ ಅಥವಾ ಇನ್ನಿತರ ಯಾವುದೇ ಒಂದು ಲಕ್ಷಣಗಳು ಕಾಣಿಸ್ಕೊಳ್ಬಹುದು. ಅದು ಸುಮಾರು ಒಂದು ಹಾಫ್ ಆನ್ ಅವರ್, ಒಂದು ಅರ್ಧ ತಾಸಿನಲ್ಲಿ ಹೊಂಟೋಗುತ್ತೆ. ಅವಾಗ ನೀವು ಮುಂದೆ ಈ ರೋಗ ನಿಮಗೆ ಬರ್ಲಾರ್ದಂಗೆ ಆ ಸೂಕ್ಷ್ಮಾಣುಜೀವಿ ನಾಶವಾಗುತ್ತೆ ಅಂತ ಹೇಳ್ತೀನಿ. ನೀವು ತಗೊಳ್ಳೋದಲ್ಲದೆ ಇನ್ನೊಬ್ರಿಗೂ ತಗೊಂಡು ತಾವು ಪ್ರೇರಣೆಯನ್ನ ಕೊಡ್ತೀರಂತ ಹೇಳಿ ನಾನು ನಂಬ್ತೀನಿ.